Dharwad commissionerate ವ್ಯಾಪ್ತಿಯ APMC police ಠಾಣಾ ಸರಹದ್ದಿನಲ್ಲಿರುವಂತಹ ಈಶ್ವರನಗರ ಅನ್ನುವಂಥ ಏರಿಯಾ ಏನಿದೆ, ಇಲ್ಲಿ ಒಂದು ವೈಷ್ಣೋದೇವಿ ಅನ್ನುವಂಥ ಒಂದು Temple ಇರುತ್ತೆ. ಈ ಟೆಂಪಲಲ್ಲಿ ಅರ್ಚಕರಾಗಿ ಮತ್ತು ಈ ಟೆಂಪಲನ್ನು ಪ್ರಾರಂಭ ಮಾಡಿದಂಥವರು ದೇವೇಂದ್ರಪ್ಪ ಮಹಾದೇವಪ್ಪ ವನಹಳ್ಳಿ ಅಂತ. ಇವತ್ತು ವಯಸ್ಸು ಸುಮಾರು 63 ವರ್ಷ ಇದೆ. ಇವತ್ತು ಸಂಜೆ ಎಕ್ಸಾಕ್ಟ್ ಸಮಯ ಇನ್ನೂ ಗೊತ್ತಾಗಬೇಕಾಗಿದೆ, 7ರಿಂದ 8 ಗಂಟೆ ಒಳಗಡೆ ಅನ್ನುವಂಥದ್ದು ಸದ್ಯದ ನಮಗೆ ಬಂದಿರುವಂಥ ಮಾಹಿತಿ. ಆ ಸಮಯದಲ್ಲಿ ಅವರು ಆ ಒಂದು ದೇವಸ್ಥಾನ ಏನಿದೆ ಅದರ ಹಿಂಭಾಗದ ಗೇಟ್ ಏನಿದೆ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿ ಅಲ್ಲಿಂದ ಓಡೋಗಿದ್ದಾನೆ. ನಂತರ ಇಮಿಡಿಯೇಟಾಗಿ ಅಲ್ಲಿದ್ದವರು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದಾಗ ಡೆತ್ ಆಗಿರುವಂಥದ್ದು ಕಂಡು ಬಂದಿದೆ. ಸೊ ನಮ್ಮ APMC ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೆತ್ತಿಕೊಳ್ತಾ ಇದ್ದೇವೆ. ಮತ್ತು ಈಗಾಗಲೇ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಎಲ್ಲೆಲ್ಲಿ ಆರೋಪಿ ಎಸ್ಕೇಪ್ ಆಗಲಿಕ್ಕೆ ಸಾಧ್ಯತೆ ಇದೆ ಆ ಎಲ್ಲ ಜಾಗಗಳಲ್ಲಿ ಸರ್ಚ್ ಮಾಡಲಿಕ್ಕೆ ಕೂಡ ಕಳಿಸಿದ್ದೇವೆ.
ಸರಿ
ವೆಪನ್ಸ್ ಯೂಸ್ ಮಾಡಿದ್ದಾರೆ ಏನು?
ವೆಪನ್ಸು ಇವಾಗ ಸದ್ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಬಾಡಿ ಇದೆ. ಸೊ ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಶಾರ್ಪ್ ವೆಪನ್, ಈ ಚಾಕು ಅಥವಾ ಚೂರಿ ಇರುತ್ತಲ್ಲ, ಆ ರೀತಿಯ ಒಂದು ಶಾರ್ಪ್ ವೆಪನ್ನಲ್ಲಿ ಹಲ್ಲೆ ಮಾಡಿರುವಂಥದ್ದು, ಎದೆ ಮತ್ತು ಬೆನ್ನಿನ ಭಾಗದಲ್ಲಿ ಇಂಜುರೀಸ್ ಆಗಿರುವಂಥದ್ದು ಕಂಡುಬಂದಿದೆ.
ಸರ್, ಸ್ವಾಮೀಜಿಯವರು ಎಷ್ಟು
ಎಷ್ಟು ಸರಿ ಏನಾದರೂ
ಸರ್, ಪ್ರೈಮರಿಯಾಗಿ ಏನು
ವರ್ಷದಿಂದ ಇಲ್ಲಿ ಪೂಜೆ,
ಎಷ್ಟು ಸರಿ ಚುಚ್ಚಿದ್ರು
ಸಸ್ಪೆಕ್ಟ್ ಇದೆ? ಪ್ರೈಮರಿಗೆ ಏನು ಸಸ್ಪೆಕ್ಟ್ ಇದೆ?
ಸರ್, ಈಗ ಪ್ರೈಮರಿ ಸಸ್ಪೆಕ್ಟ್ ಆ ಥರದ್ದು ನಮಗೆ ಇಮಿಡಿಯೇಟಾಗಿ ಯಾವುದು ಕಂಡು ಬಂದಿಲ್ಲ. ಇಲ್ಲಿ ಕೆಲವು ಸಾರ್ವಜನಿಕರು ಹೇಳುವಂಥದ್ದು, ಆಗ ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು, ಜಿನಿ ಮಳೆ ಬರ್ತಾಯಿತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಯಾರೋ ಒಬ್ಬ ಜರ್ಕಿನ್ ಹಾಕ್ಕೊಂಡು ಓಡೋದ ಅಂತಂದು ಹೇಳ್ತಾರೆ. ಅದನ್ನು ಅಸರ್ಟೈನ್ ಮಾಡಬೇಕಾಗಿದೆ. ಈ ಟೆಂಪಲಲ್ಲಿ Cctv ಇದೆಯಾ ಅನ್ನುವಂಥದ್ದು ವೆರಿಫೈ ಮಾಡ್ತಾಯಿದ್ದೀವಿ. ಮತ್ತು ಈ ಏರಿಯಾ ಏನಿದೆ ಸ್ವಲ್ಪ Cctv coverage ಕಮ್ಮಿ ಇರುವಂಥ ಏರಿಯಾ, ಇನ್ನು ಅಷ್ಟು ತುಂಬ ದೊಡ್ಡ ಮಟ್ಟದ Cctv coverage ಇಲ್ಲಿಲ್ಲ. ಬಟ್ ಸ್ಟಿಲ್ ನಮ್ಮ ಅಧಿಕಾರಿಗಳಿಗಾಗಲೇ Cctv footage ಅದನ್ನು ಎಕ್ಸ್ಟ್ರಾಕ್ಟ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಇನ್ನೊಂದು ನಮ್ಮ ತಂಡ ಮೃತರೇನಿದ್ದಾರೆ ದೇವೇಂದ್ರಪ್ಪ ಅವರ ಶ್ರೀಮತಿಯವರು ಮತ್ತು ಅವರ ಕುಟುಂಬ ಸದಸ್ಯರು, ಅವರ ನೇಬರ್ಸು, ಅವ್ರನ್ನೆಲ್ಲ ಸಂಪರ್ಕ ಮಾಡಿ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಮಾಡ್ತಾಯಿದ್ದಾರೆ.
ಸರ್ ಸ್ವಾಮೀಜಿಯವರು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಿದ್ರು ಮತ್ತು ಅವ್ರು ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಿದ್ರು ಅಂತ ಸ್ವಲ್ಪ ಒಂದಿಷ್ಟು ಮಾಹಿತಿ ತಿಳಿಸ್ತೀರಾ?
ಸರ್? ಎಷ್ಟು
ಇಲ್ಲ, ಎಕ್ಸಾಕ್ಟ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ರು ಅನ್ನುವಂಥದ್ದು ನನಗೆ ವೈಯಕ್ತಿಕವಾಗಿ ಗೊತ್ತಿಲ್ಲ. ಪ್ರಾರಂಭದಲ್ಲಿ ಒಂದು ಚಿಕ್ಕ ದೇವಸ್ಥಾನದ ರೀತಿಯಲ್ಲಿ ಇತ್ತು. ನಂತರದಲ್ಲಿ ಇವಾಗ ಏನು ನಮಗೆ ಇದೊಂದು ದೊಡ್ಡ ಬಿಲ್ಡಿಂಗ್ ಕಾಣುತ್ತೆ, ಇದು ಒಂದು 10-12 ವರ್ಷದಿಂದ ಕಟ್ಟಿದ್ರು ಅನ್ನುವಂಥದ್ದು ಸದ್ಯದ ಸಾರ್ವಜನಿಕರ ಮಾಹಿತಿ.
ಸರ್, ಕಳೆದ ಒಂದು ವರ್ಷದಿಂದ ಅಮಾವಾಸ್ಯೆ ದಿನ ವಿದ್ಯಾನಗರದಲ್ಲಿ ಅವ್ರ ಮೇಲೆ ಒಂದು ಅಸಾಲ್ಟ್ ಆಗುತ್ತೆ. ವಿದ್ಯಾನಗರ Police ಸ್ಟೇಷನ್ ಕೂಡ FIR ಆಗುತ್ತೆ.
ಇಲ್ಲ ನೋಡಿ, ಈಗ ಅವರು ಏನು ಮಾಡ್ತಾಯಿದ್ರು, ಯಾವ ಚಟುವಟಿಕೆ ಮಾಡ್ತಾಯಿದ್ರು, ಅದಕ್ಕಿಂತ ಹೆಚ್ಚಾಗಿ ಅವ್ರದ್ದು ಈಗ ಸಾವಾಗಿದೆ. ಅದು ಹಲ್ಲೆಯಿಂದ ಸಬ್ಸಿಕ್ವೆಂಟ್ಲಿ ಇದೊಂದು ಕೊಲೆ ಪ್ರಕರಣ ಆಗಿದೆ. ಹಂಗಾಗಿ ಈ ಕೊಲೆಯ ಹಿಂದೆ ಏನು ಕಾರಣ ಇದೆ ಮತ್ತು ಆರೋಪಿ ಯಾರು ಅನ್ನುವಂಥ ಒಂದು ಸಮಗ್ರ ತನಿಖೆ ಅಷ್ಟೇ ನಮ್ಮ ಮುಂದಿರುವಂಥ ವಿಚಾರ. ಆ ತನಿಖೆಯಲ್ಲಿ ಯಾವ್ಯಾವ ಆಯಾಮಗಳು ಕಂಡುಬರುತ್ತೆ ಅದನ್ನೆಲ್ಲ ಸಮಗ್ರವಾಗಿ ತನಿಖೆ ಮಾಡಲಾಗುತ್ತೆ.
ಸರ್, ಕಳೆದ ಬಾರಿ ಕೂಡ ಅಮಾವಾಸ್ಯೆ ದಿನ ಒಂದು ಅಟ್ಯಾಕ್ ಆಗಿರುತ್ತೆ. ಇವತ್ತು ಕೂಡ ಹುಣ್ಣಿಮೆ ಆಗಿರೋದ್ರಿಂದ ಎಲ್ಲವನ್ನೂ ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ರಿಲೇಟೆಡ್ ಅನ್ಸುತ್ತೆ ಸರ್ ಇದು?
ಸರ್, ಈಗ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲದೆ ಹೇಳೋದು ತಪ್ಪಾಗುತ್ತೆ. ಈಗ ಇವತ್ತು ಪೌರ್ಣಿಮೆ ಇದೆ ಅನ್ನುವಂಥದ್ದು ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಹಾಗಾಗಿ ಅದ್ಯಾವುದು ನನಗೆ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕಾಗಲ್ಲ. ಪ್ರಕರಣ ಈಗಷ್ಟೇ ದಾಖಲು ಮಾಡ್ಕೊಳ್ಳುವಂಥ ಪ್ರಕ್ರಿಯೆಯಲ್ಲಿದ್ದೀವಿ. ಸೊ ಯಾವುದೇ ಒಂದು ಉಪಯುಕ್ತ ಮಾಹಿತಿ ಸಿಕ್ಕ ನಂತರ ತಮಗೆ ತಕ್ಷಣಕ್ಕೆ ನೀಡಲಾಗುತ್ತೆ.
ಸರ್, ಎಷ್ಟು ಬಾರಿ?